ಸಾಮಾನ್ಯವಾಗಿ ಯಾವಾಗಲೂ ನಾವು ನಾರ್ಮಲಾಗಿ ಪ್ಲೇನ್ ಚಪಾತಿನೇ ಮಾಡ್ತಾ ಇರ್ತೀವಿ. ಆದರೆ ಈ ರೀತಿಯಾಗಿ ಪಾಲಕ್ ಚಪಾತಿ ಅಥವಾ ಬೇರೆ ಬೇರೆ ರೀತಿಯಾಗಿ ಕ್ಯಾರೆಟ್, ಬೀಟ್ರೂಟ್ನೆಲ್ಲ ಯೂಸ್ ಮಾಡಿ ಚಪಾತಿ ಮಾಡೋದ್ರಿಂದ ಮಕ್ಕಳುಗಳಿಗೆ ಡಬ್ಬಿಗೆ ಹಾಕ್ಕೊಟ್ರೆ ಅವರು ಕೂಡ ಏನೋ ಕಲರ್ಫುಲ್ ಆಗಿದೆ ಅಂತ ತಿನ್ಕೊಂಡು ಬರ್ತಾರೆ. ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡ್ದಿರಾ ಯಾವ ರೀತಿಯಾಗಿ ಪಾಲಕ್ ಚಪಾತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಅರ್ಧ ಕಟ್ಟಾಗುವಷ್ಟು, ಅಂದರೆ ಕೈಯಲ್ಲಿ ಒಂದಿಡಿ ಒಂದು ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ತೊಳೆದು ಬಿಟ್ಟು ಕ್ಲೀನ್ ಮಾಡಿ ಬಾಂಡ್ಲಿ ಒಳಗಡೆ ಸೇರಿಸಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಜಾಸ್ತಿ ನೀರು ಹಾಕೋಕೆ ಹೋಗ್ಬಿಡಿ. ಸೊಪ್ಪು ಸ್ವಲ್ಪ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ಆ ಗ್ರೀನ್ ಕಲರ್ ಹಾಗೇ ಇರಬೇಕು. ಸೊ ಅದಕ್ಕೋಸ್ಕರ ನೋಡಿ ಸೊಪ್ಪು ಚೆನ್ನಾಗಿ ಬೇಯಿತು. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಎತ್ಕೊಂಡು ಬಿಡ್ತೀನಿ. ಈಗ ಈ ಸೊಪ್ಪು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇಲ್ಲ ಅಂದರೆ ಗೊತ್ತಲ್ವಾ, ಮಿಕ್ಸಿಗೆ ಹಾಕಿ ಬಿಸಿ ಬಿಸಿ ರುಬ್ಬಿತ್ತು ಅಂತ ಹೇಳಿದ್ರೆ ಏನು ನಮ್ಮ ಗೋಡೆ ಇರುತ್ತೋ ಎಲ್ಲ ಕೂಡ ಹಾಳಾಗ್ಬಿಡುತ್ತೆ, ಮನೆ ತುಂಬ ಚೆಲ್ಲೋಗ್ಬಿಡುತ್ತೆ. ಸೊ ಅದರಿಂದ ತಣ್ಣಗಾದ್ಮೇಲೆ ರುಬ್ಬೋದು ಬೆಟರ್. ನೋಡಿ ಇವಾಗ ನಾನು ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ತಣ್ಣಗಾದಮೇಲೆ ಒಂದು ಜಾರನ್ನ ಇಟ್ಕೊಂಡು ಒಂದು 3 ಹಸಿ ಮೆಣಸಿನ್ಕಾಯಿ ಹಾಗೆಯೇ 1-2 ಇಂಚಾಗುವಷ್ಟು ಶುಂಠಿನ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನೇನು ಸೊಪ್ಪನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ನಲ್ಲ ಅದು ಕೂಡ ಇವಾಗ ತಣ್ಣಗಾಗಿದೆ. ಈ ಸೊಪ್ಪನ್ನು ಕೂಡ ಇದರೊಳಗಡೆ ಸೇರಿಸ್ಕೊಂಡಿದ್ದೀನಿ. ನೋಡಿ ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಕೂಡ ನೀರನ್ನು ಯೂಸ್ ಮಾಡಿಲ್ಲ. ಇಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತಗೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಈಗ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆನ ಸೇರಿಸಿ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಈ ಪಾಲಕ್ ಪ್ಯೂರಿನ ಸೇರಿಸ್ಕೊಂಡಿದ್ದೀನಿ. ಪಾಲಕ್ ಪ್ಯೂರಿನ ಸೇರಿಸಿ ಈ ರೀತಿಯಾಗಿ ಮೊದಲಿಗೆ ನಾವು ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಈ ಗೋಧಿ ಹಿಟ್ಟಿಗೆ ಏನು ಪಾಲಕ್ ಪ್ಯೂರಿ ಸೇರಿಸಿದ್ದೀವೋ ಅದೆಲ್ಲ ಚೆನ್ನಾಗಿ ಒಂದಕ್ಕೊಂದು ಬೆರೆಯೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ? ಈಗ ಇಷ್ಟಾದಮೇಲೆ ನಾನು ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೆ. ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿರೋದನ್ನ ಸ್ವಲ್ಪ ಸ್ವಲ್ಪನೇ ಹಾಕುತ್ತಾ ನಾವು ನಾರ್ಮಲ್ ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೋತೀವಲ್ಲ ಆ ರೀತಿಯಾಗಿ ಕಲಿಸ್ಕೊಳ್ಳೋಣ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಚಪಾತಿ ಹಿಟ್ಟಿನ ಹದ ಇರಬೇಕು ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ವ? ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ನಾದಿ, ನಾದಷ್ಟು ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ನಾನಿವಾಗ ನಾದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ. ಇನ್ನು ನಾದ್ತಾ ನಾದ್ತಾ ಇದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಮತ್ತು ಇದಕ್ಕೆ ನಾನು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾದ್ಕೋತೀನಿ. ನಾನು ಎಣ್ಣೆ ಕೂಡ ಜಾಸ್ತಿ ಹಾಕಿಲ್ಲ, ಅಲ್ಲಿ 2 ಸ್ಪೂನ್ ಹಾಕಿದೆ, ಇಲ್ಲೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಂದು ಬಾರಿ ನಾದ್ಕೊಳ್ಳೋಣ. ನೋಡಿ ಇವಾಗ ಇದು ನೀಟಾಗಿ ರೆಡಿ ಆಗಿದೆ. ನೋಡಿ ಇಷ್ಟು ಸಾಫ್ಟಾಗಿರಬೇಕು, ಯಾವುದೇ ಚಪಾತಿ ಮಾಡಿ ಈ ರೀತಿ ಇರಬೇಕು. ಇದನ್ನು ಒಂದು 3-4 ನಿಮಿಷ ಈ ರೀತಿ ಮುಚ್ಚಿ ಬಿಟ್ಬಿಡೋಣ. ಬಿಡಲಿಲ್ಲ ಅಂದರೂ ಕೂಡ ಆಗುತ್ತೆ, ಟೈಮ್ ಇದ್ದರೆ ಬಿಡಿ. ನೋಡಿ ಇವಾಗ ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿ ನೆಂದಿರುತ್ತೆ. ಈಗ ಹಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಈಗ ಮತ್ತೆ ಇನ್ನೊಂದು ಬಾರಿ ನಾನು ನಾದ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾದ್ಕೊಳ್ಳೋದ್ರಿಂದ ನಾನು ಹೇಳ್ದಾಗೆ ಚಪಾತಿ ತುಂಬ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗ್ಬಿಡುತ್ತೆ. ನಾನಿವಾಗ ನನಗೆ ಯಾವ ಸೈಜ್ಗೆ ಚಪಾತಿ ಬೇಕೋ ಆ ಸೈಜ್ಗೆ ಉಂಡೆನ ತಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಉಂಡೆ ತೆಗೆಯೋದ್ರಿಂದ ಎಲ್ಲ ಉಂಡೆಗಳು ಕೂಡ, ಎಲ್ಲ ಚಪಾತಿಗಳು ಕೂಡ ಒಂದೇ ಸೈಜಲ್ಲಿ ಬರುತ್ತೆ. ನೀವು ಹಾಗೆ ಕೈಯಲ್ಲಿ ಕಿತ್ಕೊಂಡ್ರೆ ಅದು ಒಂದು ಚಪಾತಿ ದೊಡ್ಡ ಇರುತ್ತೆ, ಒಂದು ಚಪಾತಿ ಚಿಕ್ಕ ಇರುತ್ತೆ. ಸೊ ನಿಮಗೆ ಕರೆಕ್ಟಾಗಿ ಚಪಾತಿ ಬೇಕಂತ ಹೇಳಿದ್ರೆ ಈ ರೀತಿ ಉಂಡೆನ ತಗೊಳ್ಳಿ. ನಾನು ಏನು ಉಂಡೆ ತಗೊಂಡಿದ್ದೀನೋ ಆ ಉಂಡೆಗಳಲ್ಲಿ ಮತ್ತೆ ಎರಡೆರಡು ಭಾಗವಾಗಿ ಮಾಡ್ತಾಯಿದ್ದೀನಿ. ಒಂದು ಉಂಡೆಲಿ ಮತ್ತೆ ಎರಡೆರಡು ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕೂಡ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ. ಈ ಎರಡೆರಡು ಉಂಡೆಗಳಾಗಿದೆಯಲ್ಲ, ಇವಾಗ ಎರಡು ಉಂಡೆನ ತೊಗೊಂಡು ಇನ್ನು ಮಿಕ್ಕಿರೋ ಉಂಡೆನೆಲ್ಲ ನಾನು ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಇವಾಗ ನಾವು ಚಪಾತಿನ ಯಾವ ರೀತಿ ಲಟ್ಸೋದು ಅಂತ ನೋಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಸ್ಲ್ಯಾಬ್ ಮೇಲೇ ನಾನು ಯಾವಾಗಲೂ ಚಪಾತಿನ ಮಾಡೋದು. ನೋಡಿ, ಈ ರೀತಿಯಾಗಿ ಉಂಡೆಗಳನ್ನ ಇಟ್ಕೊಂಡು ಇದರ ಮೇಲ್ಗಡೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಒಣ ಹಿಟ್ಟನ್ನು ಎರಡೂ ಕಡೆ ಕೂಡ ನೀಟಾಗಿ ಈ ರೀತಿ ಹಿಟ್ಟು ಕೋಟಾಗೋ ರೀತಿ ಹಾಕ್ಕೊಳ್ಳೋಣ. ಇವಾಗ ನಾವು ಲಟನ್ಗೆಯಿಂದ ಲಟ್ಸ್ಕೊಳ್ಳೋಣ. ನೀವು ಬೇಕಂದರೆ ಈ ಎರಡೂ ಸೆಂಟ್ರಿಗೆ ನಾನೇನು ಸ್ಯಾಂಡ್ವಿಚ್ ಥರ ಮಾಡಿದ್ನಲ್ಲ ಇವಾಗ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಆ ಸೆಂಟ್ರಿಗೆ ನೀವು ಸ್ವಲ್ಪ ಆಯಿಲ್ ಕೂಡ ಹಾಕಿದ್ರೆ ಉಬ್ಬಿ ಬರುತ್ತೆ ಚಪಾತಿ. ನಾನಿವತ್ತು ಹಾಗೆಲ್ಲ ಮಾಡ್ತಾಯಿಲ್ಲ, ಜಸ್ಟ್ ಎರಡನ್ನೂ ಕೂಡ ಒಂದ್ರ ಮೇಲೊಂದು ಇಟ್ಬಿಟ್ಟು ನಾವು ಯಾವ ರೀತಿ ಸ್ಯಾಂಡ್ವಿಚ್ ಇಡ್ತೀವೋ ಆ ರೀತಿ ನೀಟಾಗಿ ಲಟ್ಸ್ಕೊತಾ ಇದ್ದೀನಿ. ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ಚಪಾತಿ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಈ ರೀತಿಯಾಗಿ ಮಕ್ಳುಗಳಿಗೆ ನೀವು ಕಲರ್ಫುಲ್ಲಾಗಿ ಮಾಡಿಕೊಡಿ, ನಿಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಳಿಗೂ ಕೂಡ ಒಂದು ಸ್ವಲ್ಪ ಖಾರ ಸ್ಪೈಸಿಯಾಗಿ ಸ್ವಲ್ಪ ಶುಂಠಿ ಎಲ್ಲ ಹಾಕಿರೋದ್ರಿಂದ ತಿನ್ನಲಿಕ್ಕೆ ರುಚಿಯಾಗಿ ಕೂಡ ಇರುತ್ತೆ. ನೋಡ್ತಾ ಇದ್ರಲ್ವ, ಇವಾಗ ನಾನು ಇದನ್ನು ಲಟ್ಸ್ಕೊಂಡಿದ್ದೀನಿ. ಇನ್ನು ನಾವು ಇದನ್ನು ಸುಟ್ಕೊಂಡು ಬಿಡೋಣ. ಇಲ್ಲಿ ನಾನು ತವಾ ಇಟ್ಕೊಂಡಿದ್ದೆ, ತವಾ ಬಿಸಿ ಆಗಿದೆ. ತವಾ ತುಂಬಾ ಹೈ ಬಿಸಿ ಆಗಿರಬಾರ್ದು, ಹಾಗೆ ಬಿಸಿ ಆಗದಿರೋ ಕೂಡ ಇಡಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡಿಕೊಂಡು ಇವಾಗ ಚಪಾತಿನ ಹಾಕ್ಕೊಂಡಿದ್ದೀನಿ. ಚಪಾತಿ ಒಂದು ಸೈಡು ನೀಟಾಗಿ ಫ್ರೈ ಆಗಬೇಕು. ನೋಡಿ, ಬಬಲ್ಸ್ ಬರೋ ಟೈಮ್ಗೆ ನಾವು ಇನ್ನೊಂದು ಕಡೆ ತಿರುಗಿಸ್ಕೊಂಡು ಮತ್ತು ಎರಡೂ ಕಡೆ ಚೆನ್ನಾಗಿ ಬೆಂದಿದೆ, ಬಬಲ್ಸ್ ಬಂದಿದೆ ಅನ್ನೋ ಟೈಮಲ್ಲಿ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಇದ್ರ ಮೇಲ್ಗಡೆ ಎಣ್ಣೆನ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಎಣ್ಣೆ ಯೂಸ್ ಮಾಡಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿನೇ ಮಾಡ್ತಾಯಿದ್ದೀನಿ. ಎರಡೂ ಕಡೆ ಕೂಡ ಇದೇ ರೀತಿ ಎಣ್ಣೆ ಹಾಕಿ ನಾವು ಚೆನ್ನಾಗಿ ಬೇಯಿಸಬೇಕು. ಚಪಾತಿ, ರೊಟ್ಟಿ ಏನೇ ಆಗಲಿ ಚೆನ್ನಾಗಿ ಬೆಂದಿರಬೇಕು. ಆ ಹಿಟ್ಟು ಇಲ್ಲಾಂದರೆ ಹೊಟ್ಟೆ ನೋವು ಬಂದುಬಿಡುತ್ತೆ. ಸೊ ನಾನು ನೀಟಾಗಿ ಬೇಯಿಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಕ್ಕೂ ಕೂಡ ಚೆನ್ನಾಗಿದೆ. ನಾವು ಶುಂಠಿ ಮತ್ತು ಗ್ರೀನ್ ಚಿಲ್ಲಿ ಎಲ್ಲ ಹಾಕಿರೋದ್ರಿಂದ ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ.
ಒಂದೊಂದೇ ಚಪಾತಿನ ನಾನು ಇದೇ ರೀತಿ ಮಾಡಿ ತೆಕ್ಕೋತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿಯಾಗಿ ಸಿಂಪಲ್ಲಾಗಿ ಪಾಲಕ್ ಚಪಾತಿ ಮಾಡೋದು ಅಂತ ಹೇಳ್ಬಿಟ್ಟು ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು, ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಕಾಮೆಂಟ್ ಮಾಡೋದ್ರಿಂದ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ. ಬಾಯ್.